ಕಲಾವಿದರಿಗೆ ಡಿಕೆಶಿ ನಟ್ಟು ಬೋಲ್ಟ್ ಟೈಟ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಹೇಳಿಕೆಗೆ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ ಸ್ಪಷ್ಟನೆ ಕೊಟ್ಟಿದ್ದಾರೆ. ಡಿಸಿಎಂ ಅವರು ನಟ ನಟಿಯರಿಗೆ ವಾರ್ನಿಂಗ್ ಏನು ಕೊಟ್ಟಿಲ್ಲ, ಅವರು ವಿತರಕರಾಗಿದ್ದವರು, ಸಿನಿಮಾ ಮೇಲಿನ ಪ್ರೀತಿಯಿಂದ ಹೇಳಿದ್ದಾರೆ ಅಷ್ಟೇ ಅಂತ ಹೇಳಿ ಆ ಹೇಳಿಕೆಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದನ್ನೇ ಕಾಂಟ್ರವರ್ಸಿ ಮಾಡಿದ್ರೆ ನಾವೇನ್ ಮಾಡೋಕ್ಕಾಗಲ್ಲ, ಡಿಸಿಎಂ ಹೇಳಿದ್ರಲ್ಲಿ ತಪ್ಪಿಲ್ಲ, ಎಲ್ಲ ಒಂದ್ ಕಡೆ ಸೇರ್ಲಿ ಅಂತ ಹೇಳಿದ್ದಾರೆ ಅಷ್ಟೇ ಅಂತ ಹೇಳಿ ಡಿಕೆಶಿ ಅವರ ಹೇಳಿಕೆಯನ್ನ ಸಾಧು ಕೋಕಿಲ ಸಮರ್ಥಿಸಿಕೊಂಡಿದ್ದಾರೆ. ಈಗ ವಿರೋಧ ಪಕ್ಷಗಳು ಕೂಡ ಇದನ್ನ ಅಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಡಿಸಿಎಂ ಅವರು ನಟ ನಟಿಯರಿಗೆ ನಟ್ಟು ಬೋಲ್ಟು ಟೈಟ್ ಮಾಡೋದಕ್ಕೆ ಅವ್ರು ಯಾರು? ಅದಕ್ಕೆ ಆದಂತಹ ಒಂದು ಅಧಿಕಾರಿಗಳಿರ್ತಾರೆ ಅಥವಾ ಅದಕ್ಕೆ ಆದಂತಹ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಬಟ್ ಇದರಲ್ಲಿ ಯಾಕೆ ಡಿಸಿಎಂ ಅವರು ಮೂಗ್ ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಬಟ್ ಈಗ ನೋಡೋಣ ಸಾಧು ಕೋಕಿಲ ಅವರು ಈ ವಿಚಾರದ ಬಗ್ಗೆ ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ ಅಂತ.
ಅವರು ವಾರ್ನಿಂಗ್ ಕೊಟ್ಟಿರೋದಲ್ಲ, ಅದು ಅವರು ಒಬ್ಬರು ಡಿಸ್ಟ್ರಿಬ್ಯೂಟರ್ ಆಗಿ ಸಿನಿಮಾದವ್ರ ಮೇಲೆ ಇರುವಂಥ ಪ್ರೀತಿಗೆ ಮಾತಾಡಿದ್ದಾರೆ. ಅದನ್ನೇ ಕಾಂಟ್ರವರ್ಸಿ ಮಾಡ್ಕೊಂಡು ಅದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದು ಕಾಂಟ್ರವರ್ಸಿ ಆಗುವಂಥ ವಿಷಯನೂ ಅಲ್ಲ, ಏನಿಲ್ಲ. ನಾವೆಲ್ಲ ಒಂದೇ ಕುಟುಂಬದಲ್ಲಿ ಇರೋರು. ಈಗ ಅವರ ಆ ಲೀನಿಯನ್ಸ್ ತಗೊಂಡು ಡಿಕೆ ಸರ್ ಆ ಮಾತನ್ನು ಹೇಳಿದ್ದಾರೆ, ಕರೆಕ್ಟಾಗಿಯೂ ಹೇಳಿದ್ದಾರೆ ಅವರು. ಯಾಕೆಂದರೆ ಮೇಕೆದಾಟು ಸಮಯದಲ್ಲಿ ಜನ, ನೆಲ, ನಮ್ಮ ನೀರು, ನಮ್ಮ ಕುಡಿಯೋ ನೀರಿಗೆ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತೀವಿ, ಅವೆಲ್ಲರೂ ಬನ್ನಿ ಅಂತೇಳಿ dk shivakumar ಸರೇ ಖುದ್ದಾಗಿ ನಮ್ಮ ಎಲ್ಲರಿಗೂ ಹೋಗಿ ಕೇಳ್ಕೊಂಡಾಗ ಕೆಲವರು ಗೈರಾಗಿದ್ದಾರೆ. ಆ ಒಂದು ನೋವು ಅವ್ರಿಗಿರ್ಬೋದು, ಅದನ್ನು ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ.
ಈ ಕುಗ್ರಾಮದ ಜನರದ್ದು ಅಕ್ಷರಶಃ ನರಕದ ಬದುಕು. 50 ಮೀಟರ್ ಉದ್ದದ ಸೇತುವೆ ಬೇಕೆಂದು ದಶಕಗಳಿಂದ ಬೇಡಿಕೆ ಇಡ್ತಿದ್ದಾರೆ. ಆದ್ರೆ ಸೇತುವೆ ಮಾಡಿಕೊಟ್ಟಿಲ್ಲ. ಹೀಗಾಗಿ ಬೆಟ್ಟ ಗುಡ್ಡ ಹತ್ತಿ ಆಸ್ಪತ್ರೆ, ಶಾಲೆ, ಕಾಲೇಜಿಗೆ ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಮಳೆಗಾಲದಲ್ಲಂತೂ ಇವರ ಪಾಡು ಅಯ್ಯೋ ಪಾಪ ಅನ್ಸುತ್ತೆ. ಇದನ್ನೆಲ್ಲ ನಮ್ಮೂರಲ್ಲಿ News18 ಕಾರ್ಯಕ್ರಮದಲ್ಲಿ ನೋಡಿ.
ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News8. ನಾನು ಆಶಿಕ್ ಮುಲ್ಕಿ.
ಇವತ್ತು ನಾವು ರಾಜ್ಯದ ಒಂದು ಕುಗ್ರಾಮಕ್ಕೆ ಬಂದಿದ್ದೇವೆ. ಮಳೆಗಾಲದಲ್ಲಿ ಇಲ್ಲಿರುವಂಥ ಜನರ ಬದುಕು ಅಕ್ಷರಶಃ ನರಕ ಆಗೋಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸಿರಿಬಾಗಿಲು ಗ್ರಾಮಕ್ಕೆ ಸೇರಿರುವಂತಹ ಮಣಿಬಂಡೆ ಅನ್ನುವಂಥ ಒಂದು ಕುಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿರುವಂತಹ ಗ್ರಾಮಸ್ಥರು ಕಳೆದ ಹಲವು ವರ್ಷಗಳಿಂದ ಒಂದು ಸೇತುವೆಯನ್ನ ನಿರ್ಮಿಸ್ಕೊಡಿ ಅನ್ನುವಂಥ ಬೇಡಿಕೆಯನ್ನ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ಸರ್ಕಾರದ ಮುಂದೆ ಇಡ್ತಾನೆ ಇದೆ. ಹೀಗಿದ್ರೂ ಕೂಡ ಈ ಗ್ರಾಮಸ್ಥರ ಬೇಡಿಕೆಯನ್ನ, ಈ ಗ್ರಾಮಸ್ಥರ ಮನವಿಯನ್ನ ಇದುವರೆಗೂ ಕೂಡ ಪುರಸ್ಕರಿಸೋದಕ್ಕೆ ಪ್ರಭುತ್ವಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ಬಹಳ ದುರಾದೃಷ್ಟಕರ ಸಂಗತಿ. ಇವತ್ತು ನಮ್ಮೂರಲ್ಲಿ News18 ಈ ಕಾರ್ಯಕ್ರಮದಲ್ಲಿ ಇಲ್ಲಿನ ಗ್ರಾಮಸ್ಥರನ್ನ ಮಾತಾಡಿಸ್ತೀವಿ. ಅವ್ರಿಗಾಗ್ತಾ ಇರುವಂಥ ಅನಾನುಕೂಲತೆಗಳೇನು ಅನ್ನುವಂಥದ್ರ ಬಗ್ಗೆ ಖುದ್ದು ಅವರೇ ರಾಜ್ಯದ ಜನರ ಮುಂದೆ ತೆರೆದಿಡ್ತಾರೆ. ಸರ್, ಕಳೆದ ಸಾಕಷ್ಟು ವರ್ಷಗಳಿಂದ ನೀವೊಂದು ಸೇತುವೆ ಬೇಕು ಅಂತ ಹೋರಾಡ್ತಾ ಇದ್ದೀರಿ.
ನಾವೊಂದು ಸುಮಾರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಿದ್ದೇವೆ. ಎಲ್ಲ ಅಧಿಕಾರಿ ಬರ್ತಾರೆ, ಬರ್ತಾರೆ, ಹೋಗ್ತಾರೆ, ಮತ್ತು ನಮಗೇನು ಇದು ಮಾಡಿ ಕೊಡೋದಿಲ್ಲ, ನೋಡ್ತಾರೆ ಹೋಗ್ತಾರೆ ಅಷ್ಟೇ. ನಮ್ಮ ಶಾಸಕರಾದ ಅಂಗಾರು ತುಂಬ ಸಲ ಬಂದು ನೋಡಿ ನಾನು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದರು. ಈಗ ಅವರು ಮೊನ್ನೆ ಹೋಗುವವರೆಗೆ ನಾನು ನಿಮಗೆ ದುಡ್ಡು ಇಟ್ಟಿದ್ದೇನೆ, ಮಾಡ್ತೇನೆ ಮಾಡ್ತೇನೆ, ಮಾಡಿದ್ದೇನಿಲ್ಲ. ಈಗಿನ ಅವರು ಬಂದು, ಈಗಿನ ಶಾಸಕರು ಬಂದು ನೋಡಿದ್ದಾರೆ, ಅವರು ಮಳೆಗಾಲದಲ್ಲಿ ಬಂದಿದ್ದಾರೆ, ಬಂದು ನೋಡಿ ಏನು ಮಾಡಲಿಲ್ಲ. ಹಾಗೆ ಈಗ ನಮ್ಮ ಮತ್ತೆ ತಹಸೀಲ್ದಾರರು ಒಂದು 10-20 ಸಲ ಬಂದಿದ್ದಾರೆ ಇಲ್ಲಿಗೆ, ಬಂದು ನೋಡೋದು ಹೋಗೋದು ಅಷ್ಟೇ, ಮಾಡ್ತೇವೆ ಮಾಡ್ತೇವೆ ಅಂತ ಮಾಡೋದು ಹೋಗೋದು, ಏನು ಮಾಡಲಿಲ್ಲ.
ಇದೇನಿದೆ ಇದು ವಾಸ್ತವದಲ್ಲಿ? ಏನಿದು ಹಳ್ಳನ, ನದಿನ?
ಇದು ಒಂದು ಸಣ್ಣ ಅಲ್ಲ ತೋಡು, ಅಂದರೆ ದೊಡ್ಡ ನೀರು ಬರ್ತದೆ, ಅಲ್ಲ ದೊಡ್ಡ ನೀರು ಬರ್ತದೆ ಇದರಲ್ಲಿ, ತುಂಬ ನೀರು ಅಂದರೆ ಅಷ್ಟು ಇಷ್ಟೆಷ್ಟು ಎತ್ತರ ಬರ್ತದೆ ನೀರು, ಎಲ್ಲ ಮುಳುಗುತ್ತೆ, ಅಲ್ಲಿವರೆಗೆ ಮುಳುಗುತ್ತೆ.
ತೋಡು ಅಂದ್ರೆ ಹಳ್ಳ. ಹಾ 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 ಈಗ ನಾವು ನಿಂತಿರೋ ಜಾಗ ಎಲ್ಲ ಮುಳುಗೋಗ್ಬಿಡುತ್ತಾ?
ಇದೆಲ್ಲ ಇದು ಮುಳುಗಿ ಇದರ ಮೇಲೆಲ್ಲ ನೀರು ಹೋಗ್ತದೆ, ನೀರು ಹೋಗ್ತದೆ, ಆ ಥರ ಇರ್ತದೆ.
ಹಾ ಹಾ ಹಾ
ಮಳೆಗಾಲದಲ್ಲಿ ದಾಟಲಿಕ್ಕೆ ಆಗೋದಿಲ್ಲ. ನಾವು ಯಾವಾಗ ನೀರು ಒಮ್ಮೆ ಮಳೆ ಬಂದರೆ ನೀರು ಬರ್ತದೆ, ಮತ್ತೆ ಕಡಿಮೆ ಆಗ್ತದೆ. ಕಡಿಮೆ ಆದ ನಂತರ ಇಲ್ಲಿ ಪಾಲ ಹಾಕಿ ಅಲ್ಲಿ ಇಲ್ಲಿ ಪಾಲ ಹಾಕಿ ದಾಟಿಕೊಂಡು ಹೋಗೋದು.
ಪಾಲ ಅಂದ್ರೆ ಏನ್ ಮಾಡ್ತೀರ ಅದನ್ನ?
ಅದು ಇದು ಅಡಿಕೆ ಕಲ್ಲಕುರ್ಲ ಅಂತ ಇರ್ತದೆ, ಇಷ್ಟೇ ಎತ್ತರ ಕಲ್ಲಕುರ್ಲ ಹಾಕ್ತೇವೆ.
ಅಡಿಕೆದ್ದು. ಹಾ
ಕಲ್ಲಕುರ್ಲ ಹಾಕಿ ಅದರ ಮೇಲೆ ಅಡಿಕೆ ಇದು ಪಾಲ ಹಾಕ್ತೇವೆ, ಎರಡು ಹಾಕ್ತೇವೆ, ಇಲ್ಲಿ ಒಂದು ಈ ಕಡೆಗೆ ಒಂದು ಹಾಕ್ತೇವೆ, ಮತ್ತು ಅಲ್ಲಿ ಒಂದು ಹಾಕ್ತೇವೆ.
ಹಾ
ಹಾಗೆ ಹಾಕಿ ಹೋಗೋದು. ಮಳೆ ಬಂದರೆ ಮತ್ತು ಮಕ್ಕಳು ಇಲ್ಲಿ ಇಲ್ಲಿ ನಾವು ಬರುವವರೇ ಕಾಯ್ತಾರೆ, ಇಲ್ಲಿ ಇರ್ತಾರೆ. ಮತ್ತು ನೀರು ಕಮ್ಮಿ ಆದ ಕರ್ಕೊಂಡು ಹೋಗೋದು ನಾವು.
ಈಗ ಕಡಿಮೆ ಆಗಿಲ್ಲ ಅಂದ್ರೆ ಆ ಕಡೆಯವ್ರು ಆ ಕಡೆ, ಈ ಕಡೆ.
ಈ ಕಡೆಯವರು ಈ ಕಡೆನೇ. ಕಡಿಮೆ ಆಗಿಲ್ಲ ಅಂದರೆ ಅದೊಂದು ದಿವಸ ಕಷ್ಟನೇ, ಅಲ್ಲಿ ಅಲ್ಲೇ ಮನೆಯಲ್ಲೆಲ್ಲ ಉಳ್ಕೊಂಡು ಮತ್ತೆ ಆ ಶಾಲೆ ಅದೇ ಶಾಲೆ ಉಂಟು, ಸಿರಿಬಾಗಿಲು ಶಾಲೆ ಮೇಲೆ ಅಲ್ಲೇ ಉಳ್ಕೊಳ್ಳೋದು.
ಶಾಲೆ ಇದೆಯಾ ಮೇಲೆ? ಹಾ, ಅಲ್ಲಿ ಉಳ್ಕೊಳ್ಳೋದು.
ಅಲ್ಲಿ ಮನೆ ಉಂಟು ಬೇರೆ, ಅವ್ರ ಮನೆಗೆ ಹೋಗಿ ಉಳ್ಕೊಳ್ಳೋದು.
ನಾನು ಹೋಗುದೇ ಇಲ್ಲ ಇಲ್ಲಿಂದ.
ಮಕ್ಕಳನ್ನ ಕಳ್ಸೋದಾ? ಅಂಗಡಿಗೆ ಹೋಗ್ಲಿಕ್ಕೆ ಮಕ್ಕಳನ್ನ ಕಳ್ಸೋದು?
ಅಂತ ಮಕ್ಕಳೆಲ್ಲ ಅವರೇ.
ನಿಮ್ಮ ಯಜಮಾನ್ರನ್ನ ಕಳ್ಸೋದು.
ಹೌದೇ, ಅವರೇ ಹೋಗುದು ಬರುದು, ನಾನು ಹೋಗುದಿಲ್ಲ.
ಕಷ್ಟ ಆಗುತ್ತೆ ಅಂತ.
ಕಷ್ಟ ಆಗ್ತದೆ.
ಅಕ್ಕ
ಹೌದು, ಹೌದು, ನಮಗೆ ಕೂಡ ಆಗುದಿಲ್ಲ ಇಲ್ಲಿಗೆ ಹತ್ತಲಿಕ್ಕೆ.
ಮದ್ದು ಮಾಡಿಕೊಂಡೇ ಇದ್ದೇವೆ.
ಅದು ಅದು ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಎಲ್ಲ ಮನೆಗೆ ಎಂತ ತರಲಿಕ್ಕೆ ಎಂತ ಆಗುದಿಲ್ಲ. ಮತ್ತೆ ಎಂತ ಮಾಡೋದು ನಾವು? ಅಲ್ಲಿ ಮಗ ಅಲ್ಲಿ ರೂಮ್ ಮಾಡಿ ಇರುದು.
ಮಳೆಗಾಲ ಬಂದ್ರೆ ಆ ಕಡೆ ಒಂದು ರೂಮ್ ಮಾಡೋದು.
ಮಾಡೋದು.
ಬಟ್ ಇದು ಯಾರು ನಿಮ್ಮ MLA ಯಾರು ಬಂದ ಅಧಿಕಾರಿ?
ಎಲ್ಲಾರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಮಾಡಿಕೊಡ್ತೇನೆ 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 ಅಂತ ಹೇಳುದಷ್ಟೇ, ಮಾಡುದಿಲ್ಲ.
ಇಲ್ಲಿ ನಾವು ಹೋಗ್ಬೇಕಾದ್ರೆ ಏನಾಗ್ತದೆ ಅಂದರೆ, ಮಳೆ ಬಂದರೆ ನದಿಯಲ್ಲಿ ನೀರು ಫುಲ್ ಆಗ್ತದೆ. ಅಂದರೆ ನಾವು ಕಾಲೇಜಿಂದ ಬರುವಾಗ 5 ಗಂಟೆ 6 ಗಂಟೆ ಎಲ್ಲ ಆಗ್ತದೆ. ಆ ಹೊತ್ತಿಗೆ ಬರುವಾಗ ಇಲ್ಲಿ ಫುಲ್ಲು ನದಿ ಫುಲ್ಲಾಗಿ ಏನಾಗ್ತದೆ ಅಂದರೆ ನಮಗೆ ದಾಟಲಿಕ್ಕೆ ಆಗೋದಿಲ್ಲ. ಇಲ್ಲಿ ಪೇರೆಂಟ್ಸ್ ಸಹ ನಮ್ಮನ್ನು ಕಾಯ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ. ಅವರು ಅವರ ಅವರ ವೃತ್ತಿಯನ್ನು ಮಾಡ್ತಾ ಇರ್ತಾರೆ, ಅವ್ರಿಗೆ ಕೆಲಸಕ್ಕೆ ಹೋಗ್ಬೇಕಾಗ್ತದೆ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಅಲ್ಲೇ ತುಂಬ ಹೊತ್ತು ವೆಯ್ಟ್ ಮಾಡಿ 8 ಗಂಟೆ 9 ಗಂಟೆ ನೀರೆಲ್ಲ ಕಡಿಮೆ ಆದಮೇಲೆ ಯಾರಾದ್ರು ಕರ್ಕೊಂಡು ಬಂದರೆ ರಾತ್ರಿ ಅಲ್ಲೇ ಇರಬೇಕಾಗ್ತದೆ.
ರಾತ್ರಿಯಲ್ಲಿ
ಯಾಕಂದ್ರೆ ಇಲ್ಲಿ ಫುಲ್ಲು ನೀರು ಬರ್ತದೆ. ಇಲ್ಲಿ ನದಿಲಿ ದಾಟಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ, ನೀರು ಇರುವಾಗ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ. ಹಾಗಾಗಿ ನಾವು ಅಲ್ಲೇ ನಿಂತು ಕೂತ್ಕೊಂಡು ಮತ್ತೆ ವೆಯ್ಟ್ ಮಾಡಿ ಕಡಿಮೆ ಆದ್ರೆ ಹೋಗ್ಬೋದು, ಇಲ್ಲಾರ ಅಲ್ಲೇ ಎಲ್ಲಾರು ಉಳ್ಕೊಳ್ಬೇಕಾದಂತ ಸ್ಥಿತಿ ಇರ್ತದೆ.
ಕಾಡಿಗೆ ಹತ್ರ ಅಲ್ಲ ಇದು, ಕಾಡಾನೆ ಎಲ್ಲ ಬರುದಿಲ್ಲ.
ಕಾಡಾನೆಲ್ಲ ಮಳೆಗಾಲದಲ್ಲೆಲ್ಲ ಕಾಡಾನೆ ಜಾಸ್ತಿ ಇರ್ತದೆ ಇಲ್ಲಿ. ಮತ್ತೆ ಎಲ್ಲಾದ್ರೂ ನೈಟ್ ಏನಾದ್ರು ಹುಷಾರಿಲ್ಲ ಏನಾದ್ರು ಆದ್ರೆ ಮಳೆಗಾಲದಲ್ಲಿ ಎಲ್ಲಿ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ಅಲ್ಲೇ ಡೆತ್ ಆಗ್ಬೇಕಷ್ಟೇ. ನಾವು ಎಲ್ಲಿ ಸಹ ಕರ್ಕೊಂಡು ಹೋಗ್ಲಿಕ್ಕೆ ಎಂತ ಫೆಸಿಲಿಟಿ ಇಲ್ಲ. ಅಲ್ಲಿ ಒಂದು ನದಿ ಉಂಟು, ಫುಲ್ ನಮ್ಮ ಸುತ್ತ ನದಿಯೇ ಇರುವುದು. ಹಾಗಾಗಿ ನಮಗೆ ರೋಡಿನ ವ್ಯವಸ್ಥೆ,
ದ್ವೀಪ, ಐಲ್ಯಾಂಡ್.
ರೋಡಿನ ವ್ಯವಸ್ಥೆ ಎಲ್ಲಿ ಸಹ ಇಲ್ಲ ನಮಗೆ. ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೇಗೆ ಕರ್ಕೊಂಡು ಹೋಗುದು ಅವರನ್ನ?
ಅರ್ಜೆಂಟ್ ಆಗಿ ಮೇಡಮ್ ಹೇಳ್ದಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಎತ್ಕೊಂಡು ಹತ್ತಿ ಹೋಗಕ್ ಆಗ್ತದ?
ಎಲ್ಲ ಏಜ್ ಆದವರೇ ಇರುವುದು. ಹಾಗಾಗಿ ನಮಗೆ ಇದು ಪಾಲ ಸಹ ಡೈಲಿ ಹಾಕ್ಲಿಕ್ಕೆ ಆಗುದಿಲ್ಲ. ಈಗ ನದಿ ನೀರು ಬಂದರೆ 3 ದಿವಸ ಕಂಟಿನ್ಯೂಸ್ ಬಂದರೆ ಅದು ಇದು ಪಾಲ ಏನು ಕೊಚ್ಚಿ ಹೋಗ್ತದೆ. ಕೊಚ್ಚಿ ಹೋಗುವಾಗ ಮತ್ತೆ ನಾವು ಹಾಕಬೇಕಾಗ್ತದೆ. ಅದು ಸಹ ಎರಡೆರಡು ಪಾಲ ಆಗುದಿಲ್ಲ, ನಾಲ್ಕು ನಾಲ್ಕು ಪಾಲ ಹಾಕಿ ಆ ಕಡೆ 4 ಈ ಕಡೆ 4 ಅಲ್ಲಿಗೆ 4 ಹಾಕಬೇಕು.
ಪಾಲ ಹಾಕ್ಬೇಕು ಅಂದ್ರೆ ಒಂದು 10 ದಿನ, ಒಂದು 10 ಜನ,
10 ಜನ ಬೇಕೇ ಬೇಕು, ಇಲ್ಲಾರು ತಗೊಂಡ್ ಬರ್ಲಿಕ್ಕೆ ಆಗುದಿಲ್ಲ ಅದನ್ನ.
ಎಲ್ಲ ಕೆಲಸ
ಎಲ್ಲ ಕೆಲಸ ಬಿಟ್ಟು ಅದು ಸಹ ದೂರ ದೂರದಿಂದ ಯಾರ ಹತ್ರ ಕೇಳಿ, ತೋಟದಿಂದ ಕೇಳಿ ಅವರನ್ನ ಕೈಯಿಂದ ತಕೊಂಡು ಬಂದು ನಾವಿಲ್ಲಿ ಹಾಕ್ಬೇಕಾಗ್ತದೆ. ಈಗ ಸಹ ಅದೇ ಮೊನ್ನೆ ಮಳೆಗಾಲದಲ್ಲಿ ಅದು ಕೊಚ್ಚಿ ಹೋಗಿದೆ, ಆಮೇಲೆ ನಾವು ಹಾಕ್ಲಿಲ್ಲ. ಯಾರು ಹಾಕ್ಲಿಕ್ಕೆ ಯಾರು ಇಲ್ಲಲ್ಲ, ಮತ್ತೆ ಹೇಗೆ ಹಾಕುದು? ಇಲ್ಲೆಲ್ಲ ಮುದುಕ ಇದು ಏಜಾದವರು ಇರುದಲ್ಲ, ಹೇಗೆ ಹಾಕುದು ಅಂತ ಹಾಕ್ಲಿಲ್ಲ ನಾವು. ಹಾಗೆ
ಮೇಡಮ್ ಹೇಳಿ, ಏನೋ ಹೇಳ್ತಾ ಇದ್ರೆ ಆಗ್ಲೇ.
ಅಂದ್ರೆ ನಮಗೆ ಏನಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ. ಅಂದ್ರೆ ಎಂತಂತ ಹೇಳಿದ್ರೆ ನಮಗೆ AC ಮತ್ತು DC main ಆಗಿ ಇಲ್ಲಿ ಬಂದು ಎಲ್ಲ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ನೋಡಿ,
ಇದು ಈಡೇರಿಸ್ಲಿಕ್ಕೆ ಆಗದೆ ಇರುವಂತ ಬೇಡಿಕೆ ಏನಲ್ಲ, ನಮಗೆ ಒಂದು ಬಹಳ ಜೆನ್ಯೂನ್ ಆಗಿರುವಂತ, ಅಂದ್ರೆ ನಿಜ ಆಗಿರುವಂತ ಒಂದು ಸಮಸ್ಯೆ ಅಲ್ಲ, ಅದನ್ನ ಬಗೆಹರಿಸ್ಕೊಡ್ಬೇಕಲ್ಲ ಅವರು.
ಅದೇ ಭಾರತಿ ಮುರಳೀಯರವರು ಬಂದಿದ್ದಾರೆ ಇಲ್ಲಿಗೆ, ಬಂದು ಪಾಲದ ಮೇಲೆ ಫೋಟೋ ಹಾಕಿ ಫೋಟೋ ತೆಗೆದುಕೊಂಡು ಹೋಗಿದ್ದಾರೆ ಬಿಟ್ಟು ಮತ್ತೆಂತ ಮಾಡಲಿಲ್ಲ. ಹೇಳಿದ್ರೆ ಹೇಳ್ತಾರೆ ನಾವು ಮಾಡಿಕೊಡ್ತೇವೆ ನಿಮಗೆ, ನಿಮ್ಮ ಬೇಡಿಕೆಯನ್ನು ನಮ್ಮ ಹತ್ರ ಹೇಳಿ ನಾವು ಮಾಡಿಕೊಡ್ತೇವೆ ಅಂತ. ಮತ ಹಾಕುವಾಗ ಎಲ್ಲರೂ ಬರ್ತಾರೆ, ಯಾಕಂದ್ರೆ ನಾವು ಮತ ಹಾಕ್ಬೇಕಲ್ಲ, ನಮ್ಮ ಮತ ಬೇಕಲ್ಲ, ಯಾಕಂದ್ರೆ ವಿನ್ ಆಗ್ಬೇಕಲ್ಲ ಹಾಗೆ. ಮತ್ತೆ ನಮಗೆ ಎಷ್ಟು ಅಂದರೆ ಎಷ್ಟು ಬೇಸರ ಆಗ್ತದಂತ ಹೇಳಿದ್ರೆ, ಎಲ್ಲ ಊರಲ್ಲಿ ಉಂಟಲ್ಲ ನಮ್ಮ ಹಾಗೆ ಯಾರು ಅಂದರೆ ಸ್ಥಿತಿಗತಿಯ ಹೀಗಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಇಷ್ಟು ಎಷ್ಟು ನರಕ ಆಗ್ತದೆ ಅಂತ ಹೇಳಿದ್ರೆ, ನಾವು ಬಿದ್ದುಕೊಂಡು ಎದ್ದುಕೊಂಡು ಹೋಗುವವರು ಕಾಲೇಜಿಗೆ. ಯಾಕಂದ್ರೆ ನಾನು ನನ್ನ ಇದ್ದರೆ ಹೇಳ್ಬೇಕಂದ್ರೆ, ನಾನು ಈಗ ಕೂಡ ಅಷ್ಟೇ, ನಾನು ಇಲ್ಲಿ ಇಲ್ಲ ಅಂದ್ರೆ ನನ್ನ ಬಾಲ್ಯ ಜೀವನದಿಂದ ನಾನು ನನ್ನ ತಂದೆ ತಾಯಿಯೊಟ್ಟಿಗೆ ಬೆಳಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ಇಷ್ಟು ಕಷ್ಟ ಇದ್ದು ನಮ್ಮನ್ನು ಹಾಸ್ಟೆಲಲ್ಲೆಲ್ಲ ಹಾಕ್ತಾರೆ. ಆದಾಗ ನಮಗೆ ಇಲ್ಲೆಲ್ಲ ಬರ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ನಮಗೆ ಹಾಸ್ಟೆಲ್ ಇದ್ದು ನಾವು ಕೂಗಿಕೊಂಡು ಇದ್ದದ್ದುಂಟು ಮಳೆಗಾಲದಲ್ಲಿ. ಯಾಕಂದ್ರೆ ನಮ್ಮ ತಂದೆ ತಾಯಿಯನ್ನು ನೋಡ್ಬೇಕು, ಹೇಗೆ ಅಂದ್ರೆ ಹೇಗೆ ಬರುವುದು ಇಲ್ಲಿ ಪಾಲ ಎಲ್ಲ ಕೊಚ್ಚಿಕೊಂಡು ಹೋದಾಗ ನಾವೆಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಇರೋದಿಲ್ಲ.
ಈ ರೀತಿ ಇರುವಾಗ ನಮಗೆ ಎಷ್ಟು ಕಣ್ಣೀರಿಟ್ಟುಕೊಂಡು ಅಲ್ಲಿ ಕೂತ್ಕೊಂಡಿದ್ದೇವೆ ಅಂತ ನಮಗೆ ಗೊತ್ತುಂಟು.
ಅಂದ್ರೆ ಬರ್ಬೇಕಂತ ಮನ್ಸಿದ್ರು ಬರ್ಲಿಕ್ಕೆ ಆಗುದಿಲ್ಲ.
ಬರ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮಗೆ ಅವರವರ ತಂದೆ ತಾಯಿಯನ್ನು ನೋಡ್ಬೇಕು, ಅವರವರ ಸಂಸಾರವನ್ನೆಲ್ಲ ನೋಡ್ಬೇಕಂತ ಅವರಿಗೆ ಇಷ್ಟ ಇರ್ತದಲ್ಲ. ಆದ್ರೆ ಇಲ್ಲಿ ಬಂದಾಗ ನಮ್ಗೆ ಯಾರನ್ನು ನೋಡ್ಲಿಕ್ಕೆ ಆಗುದಿಲ್ಲ. ನಾವು ಅಲ್ಲಿ ಕೂತ್ಕೊಂಡು ಮಳೆಗಾಲದಲ್ಲಿ ನಾವು ಅಲ್ಲಿ ಹೇಗಿರ್ಬೇಕು, ಅಪ್ಪ ಅಮ್ಮ ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೇಗೆ ನೀರು ಬಂದಿರ್ತದ, ಏನಾಗಿದೆ, ಆ ತರ ನಮಗೆಲ್ಲ ಇದಿರ್ತದೆ.
ಮಳೆಗಾಲದಲ್ಲಿ ನೀವು ಆ ಕಡೆ ಇರ್ಬೇಕು, ಅವ್ರು ಆ ಕಡೆ ಇರ್ಬೇಕು, ನಮಗೂ ಟೆನ್ಷನ್.
ಸೊ ನಮಗೆ ಅಲ್ಲಿ ಕಲೀಲಿಕ್ಕೂ ಆಗುದಿಲ್ಲ, ಮನೆದು ಟೆನ್ಷನ್ ಎಲ್ಲ ಆಗ್ತಾ ಇರ್ತದೆ. ಸೊ ಈ ತರ ನಮಗೆ ಇದನ್ನೆಲ್ಲ ಒಂದು ಸರಿ ಮಾಡಿ ಕೊಡ್ಬೇಕಂತೇಳಿ.
ಇದೆಲ್ಲ ನಮ್ಮ ಸರ್ಕಾರಕ್ಕೆಲ್ಲ ಕೇಳಿಸೋದಿಲ್ಲ. ಮಕ್ಕಳು ನೋಡಿ ಎಷ್ಟು ಸಂಕಟದಿಂದ ಮಾತಾಡ್ತಾರೆ ಅಂದ್ರೆ ಇದ್ರಲ್ಲಿ ನಮ್ಮ ಸರ್ಕಾರಕ್ಕೆ ಯಾಕೆ ಕೇಳಿಸೋದಿಲ್ಲ ಅಂತ.
ಹೌದು, ತುಂಬ ಜನ ಬಂದರು ಸರ್, ಯಾರು ನಮಗೆ ಇಷ್ಟರ ತನಕ ಮಾಡಲಿಲ್ಲ.
AC DC ಇಬ್ಬರು ಬರಲಿಲ್ಲ, ಬಾಕಿ ಎಲ್ಲರೂ ಬಂದಿದ್ದಾರೆ.
ನಾವೊಂದು ಪಾಪದವರಾಗಿ ಇಲ್ಲಿ ಒಂದು ದೊಡ್ಡ ವ್ಯಕ್ತಿ ಇರ್ತಿದ್ರೆ ಯಾವಾಗಲೇ ಆಗ್ತಿತ್ತು. ನಾವು ಪಾಪದವರು.
ಸುಮಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾರೆ. ಇದು ಈ ಗ್ರಾಮಸ್ಥರು ತಾವು ಅನುಭವಿಸ್ತಾ ಇರುವಂತಹ ನರಕ ಸದೃಶ ಬದುಕಿನ ಚಿತ್ರಣವನ್ನ ನಮ್ಮ ಮುಂದೆ ತೆರೆದಿಡ್ತಾ ಇದ್ದಾರೆ. ನಮಗೆ ಒಂದು ಸೇತುವೆ ಇಲ್ಲ, ಸೇತುವೆಗೆ ಅನುಕೂಲ ಮಾಡಿಕೊಡುವಂತ ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆ ಇಲ್ಲ. ಕಳೆದ ಹಲವು ವರ್ಷಗಳಿಂದ ಒಂದು ಸೇತುವೆಯನ್ನ ಕಟ್ಕೊಡಿ ಅಂತ ನಾವು ಈ ಪ್ರಭುತ್ವದ ಮುಂದೆ ಮಂಡಿ ಊರಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಹೀಗಿದ್ರೂ ಕೂಡ ಸರ್ಕಾರ ನಮ್ಮನ್ನ ಕಡೆಗಣಿಸ್ತಾ ಇದೆ ಅನ್ನುವಂಥ ಒಂದು ಬೇಸರವನ್ನ ಈ ಗ್ರಾಮಸ್ಥರು ತೋಡ್ಕೊಳ್ತಾ ಇದ್ದಾರೆ. ಒಂದು ಸೇತುವೆ ಇಲ್ಲದೆ ಇರುವಂತ ಕಾರಣಕ್ಕಾಗಿ ಅವರು ವರ್ಷದಲ್ಲಿ 3-4 ತಿಂಗಳ ಕಾಲ ತಮ್ಮ ಸಂಬಂಧಿಕರನ್ನ ಬಿಟ್ಟು ಮಕ್ಕಳು ಹಾಸ್ಟೆಲ್ಗಳಲ್ಲೇ ಉಳಿದುಕೊಳ್ಳುವಂತಹ ಪರಿಸ್ಥಿತಿ ಇದೆ. ಊಟಕ್ಕಾಗಿ ಅನ್ನವನ್ನ, ಆಹಾರ ದವಸ ಧಾನ್ಯಗಳನ್ನ ತರೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಅಗತ್ಯವಾಗಿ ಸಿಗಬೇಕಾಗಿರುವಂತಹ ವೈದ್ಯಕೀಯ ಸವಲತ್ತುಗಳನ್ನ ಪಡೆಯೋದಕ್ಕೂ ಕೂಡ ಈ ಗ್ರಾಮಸ್ಥರು ಪರದಾಡುವಂತ, ಹೆಣಗಾಡುವಂತ ಪರಿಸ್ಥಿತಿಯಲ್ಲಿ ಇರುವಂಥದ್ದು. ಆದಷ್ಟು ಬೇಗ ಈ ಗ್ರಾಮಸ್ಥರ ಧ್ವನಿಯನ್ನ ಸರ್ಕಾರ ಕೇಳಿಸ್ಕೋಬೇಕು, ಇವರ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನುವಂಥದ್ದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.